ಮತ್ತು ಒಂದು ಸಣ್ಣ ಡ್ರಾಬ್ಯಾಕ್ ಅಂದರೆ ಈ ಅರಸ ಇದನ್ನಲ್ಲ, ಅರಸನಿಗೆ ಒಂದು ಮೀಸೆ ಇದ್ದಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಮೀಸೆ ಅಥವಾ ದಾಡಿ ಇದ್ದಿದ್ರೆ ಸ್ವಲ್ಪ ಹಳೆ ಲುಕ್ ಸಿಕ್ಕಿರುತ್ತೆ ಅಂತ ಅನಿಸುತ್ತೆ. ಸ್ವಲ್ಪ ಮಾಡ್ರನ್ನಾಗಿ ಕಾಣಿಸ್ತಾರೆ. ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಫ್ರೆಂಡ್ಸ್, ಈ ಕಾಡಲ್ಲಿ ನಾನು ವಾಕ್ ಮಾಡೋತ್ತಿಗೆ ಇಲ್ಲಿಲ್ಲೇ ಕಲ್ಲುಗಳು ಕಾಣುತ್ತಲ್ಲ, ಈ ಒಂದು ಕಲ್ಲು ಮೇಲೆ ಕಾಲಿಡೋಕ್ಕೂ ನನಗೆ ಯೋಚನೆ ಮಾಡ್ತೀನಿ, ಈ ಕಲ್ಲಲ್ಲಿ ಕಾಲಿಟ್ಟರೆ ಇಲ್ಲೊಂದು ದೈವ ಇದೆಯಾ, ಈ ಕಲ್ಲೊಳಗೊಂದು ಯಾವುದಾದ್ರೂ ದೇವರು ಇರಬಹುದಾ, ಇದನ್ನು ಯಾವುದಾದ್ರೂ ಇದಕ್ಕಿಂತ ಮುಂಚೆ ಪೂಜೆ ಮಾಡಿರ್ಬಹುದಾ ಅನ್ನೋ ಭಾವನೆ ಬರುತ್ತೆ. ಈ ರೀತಿ ಭಾವನೆ ಬರೋಕ್ಕೆ ಕಾರಣ ಏನು ಅಂದರೆ ಕಾ ಕಾಂತಾರ ಸಿನಿಮಾ. ಕಾಂತಾರ ಇದು ಬರೀ ಕಾಡಿನ ಕಥೆಯಲ್ಲ, ಇಲ್ಲಿ ಒಂದು ನಾಡಿನ ನೋವು ಮತ್ತು ಒಂದು ವರ್ಗದ ಜನರು, ಕೆಳವರ್ಗದ ಜನರು, ಒಂದು ಶ್ರೀಮಂತ ಜನರು, ಬಡ ಜನರು ಹಾಗೂ ಒಂದು ಗ್ರಾಮದ ನಂಬಿಕೆ, ಇವುಗಳೆಲ್ಲ ಸುತ್ತ ಹೆಣೆದಿರುವಂಥ ಒಂದು ಕತೆ.
ನಿಮ್ಮ ರಾಜನಾಗಿ ಬೇಡಿಕೊಳ್ತಿದ್ದೇನೆ, ಈ ದೈವವನ್ನು ನನ್ನ ಮಡಿಲಿಗೆ ಹಾಕಿ. ನಿಮಗೆ ಎಂತ ಬೇಕು ಕೇಳಿ, ಕೊಡ್ತೇನೆ.
ಇದರ ಹಿಂದೆ ಚಾಪ್ಟರ್ ಟೂ ರಿಲೀಸ್ ಆಗಿತ್ತಲ್ಲ, ಅದರಲ್ಲಿ ನಾವು ಇಡೀ ಪ್ರಪಂಚಕ್ಕೆ ತುಳುನಾಡಿನ ದೈವಗಳ ಬಗ್ಗೆ ಗೊತ್ತಾಯಿತು, ಅದೆಷ್ಟು ಪವರ್ಫುಲ್ಲು, ಹೇಗಿದೆ ಅಂತೇಳಿ. ಈ ಗಣದೇವತೆಗಳು ಯಾರು, ಈ ಪಂಜುರ್ಲಿ ಯಾರು, ಗುಳಿಗ ಯಾರು,
ನಿನ್ನ ಬಿಟ್ಟು ಬೇರೆ ಎಂತ ಸಹ ಬೇಡ ಪಂಜುರ್ಲಿ.
ಈ ಚೌಡಿ, ಆಮೇಲೆ ಕೆಂಚರಾಯ, ಭೂತರಾಯ, ಪಂಜುರ್ಲಿ ಇವುಗಳೆಲ್ಲ ಏನಂದರೆ ಪರಿವಾರ ದೇವತೆಗಳು. ಹೆಡ್ ದೇವಸ್ಥಾನದಲ್ಲಿ ಪರಿವಾರ ದೇವತೆಗಳು. ಇವುಗಳದ್ದು ಕೆಲಸ ಏನು ಅಂದರೆ ಸುತ್ತಮುತ್ತಲು ಕಳ್ತನ ಆಗದೆ ಇದ್ದಂಗೆ, ಯಾವುದೇ ಥರ ತೊಂದರೆ ಬರದೇ ಇದ್ದಂಗೆ ಕಾಯೋದು.
ಈ ರೀತಿ ವಿಷಯಗಳನ್ನು ಆ ಮೊದಲನೇ ಮೂವಿ ಅದ್ಭುತವಾಗಿ ಚಿತ್ರೀಕರಿಸಿ ಪ್ರಪಂಚಕ್ಕೆ ನೀಡಿದೆ. ಈಗ ಅದರ ಚಾಪ್ಟರ್ ಒನ್ ರಿಲೀಸ್ ಆಗ್ತಾ ಇದೆ ಈ ಅಕ್ಟೋಬರ್ ಎರಡಕ್ಕೆ. ಅದರ ಟ್ರೈಲರ್ ನೋಡಿದೆ ಫ್ರೆಂಡ್ಸ್, ಅದ್ಭುತವಾಗಿ ಮೂಡಿ ಬಂದಿದೆ. ಆ ಟ್ರೈಲರ್ನಲ್ಲಿ ಕೆಲವೊಂದು ವಿಷಯಗಳು ಈ ಭಾಗ ಎರಡು ತೆಗೆದಿದ್ರಲ್ಲ ಇದಕ್ಕಿಂತ ಮುಂಚೆ, ಅದಕ್ಕೂ ಇದಕ್ಕೂ ಕೆಲವೊಂದು ಮ್ಯಾಚಿಂಗ್ ಆಗುತ್ತೆ. ಅದು ಎಷ್ಟು ಚೆನ್ನಾಗಿ ಕಂಟಿನ್ಯೂಟಿ ಕೊಟ್ಟಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಮೇಲೆ ಒಂದು ಸಣ್ಣ ಡ್ರಾಬ್ಯಾಕು ನನಗನ್ಸಿದ್ದು, ನನ್ನ ಮಟ್ಟಿಗೆ ಅನಿಸಿದ್ದನ್ನು ನಾನು ತಿಳಿಸ್ತೀನಿ. ಇದು ಯಾವುದೇ ರೀತಿ ನೆಗೆಟಿವ್ ರಿವ್ಯೂ ಅಲ್ಲ. Welcome back to light shadow touch. Appayya ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಇಲ್ಲಿ ಈ ಪ್ರಶ್ನೆ ಕೇಳ್ತಾ ಇರೋದು ಶಿವನೋ ಅಥವಾ ಶಿವನ ತಂದೆಯೋ ಅಥವಾ ಶಿವುಗೆ ಹುಟ್ಟುತ್ತಾ ಇರೋ ಮಗುವೋ?
ಕಾರ್ಣಿಕದ ಕಲ್ಲ ಅಂತ.
ಟ್ರೈಲರಲ್ಲಿ ತೋರಿಸ್ತಾರೆ ಒಂದು ಕಲ್ಲು, ಒಂದು ಅದ್ಭುತವಾದ ಕಲ್ಲು ಸಿಗತ್ತೆ ನೀರಿನೊಳಗೆ. ಆ ಕಲ್ಲು ಪಂಜುರ್ಲಿ ಕಲ್ಲು ಅಂತೇಳಿ ನಮಗೆಲ್ಲ ಗೊತ್ತಾಗುತ್ತೆ. ಹಾಗಾದರೆ ಮಹಾರಾಜರ ಕೈಗೆ ಮೊದಲೇ ಈ ಕಲ್ಲುಗಳು ಸಿಕ್ಕಿತ್ತ, ಈ ಕಲ್ಲು ಪಂಜುರ್ಲಿ ಕಲ್ಲು. ಮತ್ತು ಈ ಪಂಜುರ್ಲಿ ತಗೊಂಡೋಗಾಗ ಅದ್ರ ಜೊತೆಲಿ ಉಗ್ರ ರೂಪವಾದ ಗುಳಿಗ ಬರ್ತಾನೆ ಅಂತ ಹೇಳ್ತಾರೆ. ಆ ಗುಳಿಗ ಮೊದಲಿಂದಲೂ ಇವರ ಜೊತೆಗೆ ಇತ್ತ.
ನೆನಪಿಟ್ಟುಕೋ, ನನ್ನ ಬೆನ್ನಲ್ಲೇ ಉಗ್ರರೂಪಿ ಗುಳಿಗ ಕೂಡ ಬರ್ತಾನೆ. ಕೊರ್ನ ಪಾತ್ರ
ಆ ಜಾಗದಲ್ಲಿ ಬ್ರಹ್ಮರಾಕ್ಷಸ ಇದೆ ಅಂತ ಹೇಳ್ತಾರೆ.
ಅಲ್ಲಿ ಬ್ರಹ್ಮ ರಾಕ್ಷಸ ಇದ್ದಾನೆ.
ಎರಡನೇ ಭಾಗದಲ್ಲಿ ಜೈಲಿನಲ್ಲಿ ಒಂದು ಸೀನ್ ಇದೆ ನೋಡಿ, ಶಿವು ಬೈಕ್ ಓಡಿಸೋತ್ತಿಗೆ ಸಡನ್ನಾಗಿ ಕಾಣಿಸ್ಕೊಳ್ಳೋ ಆ ಪಂಜುರ್ಲಿ ರೂಪ, ಅದೆಲ್ಲ ಭಯ ತರಿಸುತ್ತೆ. ಈ ರೀತಿ ಬ್ರಹ್ಮರಾಕ್ಷಸನ ಸುತ್ತ ಒಂದು ಪ್ಯಾರನಾರ್ಮಲ್ ಕತೆ ಇದೆಯಾ ಅನ್ನೋ ಒಂದು ಪ್ರಶ್ನೆಯು ಸಹ ಮೂಡುತ್ತೆ.
ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಅನ್ನೋ ಡೈಲಾಗ್ ಇದೆಯಲ್ಲ, ಇದು ಪಾರ್ಟ್ ಟೂ ಅಲ್ಲಿ ಇದೇ ಥರ ಡೈಲಾಗು ಬರುತ್ತೆ. ಈ ಅರಸರ ಮನೆಗೆ ಬಂದಾಗ ಅವನು ಹೇಳ್ತಾನೆ, ಮನೆ ಒಳಗಡೆ ಹೆಜ್ಜೆ ಇಟ್ಟು
ನೀವು ನಮ್ಮ ಮನೆ ಒಳಗಡೆ ಬಂದಿದ್ದೀರಿ, ನಾವು ಬರಬಾರ್ದ
ಅಂತ ಶಿವು ಹೇಳೋ ಆ ಡೈಲಾಗಿಗೆ ಮ್ಯಾಚ್ ಆಗುತ್ತೆ. ಮತ್ತು ಒಂದು ಸಣ್ಣ ಡ್ರಾಬ್ಯಾಕ್ ಅಂದರೆ, ಈ ಅರಸ ಇದನ್ನಲ್ಲ, ಅರಸನಿಗೆ ಒಂದು ಮೀಸೆ ಇದ್ದಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಮೀಸೆ ಅಥವಾ ದಾಡಿ ಇದ್ದಿದ್ರೆ ಸ್ವಲ್ಪ ಹಳೆ ಲುಕ್ ಸಿಕ್ಕಿರುತ್ತೆ ಅಂತ ಅನಿಸುತ್ತೆ. ಸ್ವಲ್ಪ ಮಾಡ್ರನ್ನಾಗಿ ಕಾಣಿಸ್ತಾರೆ ಒಂದು ಸಣ್ಣದಾಗಿ ಅವರು, ಆ ರೀತಿ ನನಗೆ ಫೀಲ್ ಆಯಿತು. ಆದರೂ ಅವರ ಆ್ಯಕ್ಟಿಂಗೆಲ್ಲ ಸೂಪರ್ಬು, ತುಂಬ ಚೆನ್ನಾಗಿದೆ ಆ ಡೈಲಾಗು. ಕಾಂತಾರದ ರಕ್ತದಿಂದ ಇದು ಮಾಡ್ತಾನೆ ಅಂತೆಲ್ಲ ಹೇಳ್ತಾರಲ್ಲ.
ಕುಲಕ್ಕೆ ಅಂಟಿದ ಕಳಂಕವನ್ನು ಕಾಂತಾರದವರ ರಕ್ತದಿಂದ ತೊಳಿತೇನೆ.
ಇನ್ನು ಸಿ ಜಿ ವರ್ಕ್ಸ್ ಅಂತೂ ಅದ್ಭುತವಾಗಿದೆ. ಅಲ್ಲಿ ಬೆಂಕಿಯಲ್ಲಿ ಆ ರೂಪ, ದೈವದ ರೂಪ ಕಾಣುತ್ತಲ್ಲ, ಅದು ರೋಮಾಂಚನ ಆಗುತ್ತೆ. ಅದನ್ನು ತ್ರೀ ಥಿಯೇಟ್ರಲ್ಲಿ ನೋಡಿದ್ರೆ ಸಾಕು, ಅದೊಂದು ಶಾರ್ಟ್ ಸಾಕು ಅನಿಸುತ್ತೆ. ಅದ್ಭುತವಾಗಿದೆ ಆ ಟ್ರೈಲರಲ್ಲೇ. ಕೊನೆ ಸೀನಲ್ಲಿ ಕಾಣೋ ಆ ರೌದ್ರಾವತಾರ ಇದೆಯಲ್ಲ, ತ್ರಿಶೂಲ ಇಟ್ಕೊಂಡು ನಮ್ಮ ನಾಯಕ ತ್ರಿಶೂಲ ಇಟ್ಕೊಂಡು ಅದ್ಭುತವಾಗಿ ಕಾಣಿಸ್ತಾರೆ. ಆ ರೂಪ ಅಲ್ಲಿ ಗುಳಿಗ ಅವ್ರ ಮೈಯಲ್ಲಿ ಸೇರ್ಕೊಂಡಿದ್ದಾರೋ, ಪಂಜುರ್ಲಿ ಸೇರ್ಕೊಂಡಿದ್ದಾರೋ, ಅಥವಾ ಶಿವನೇ ನಿಜವಾಗ್ಲೂ ಇದ್ದಾರೋ ಅನ್ನೋ ಸಂಶಯ ಬರುತ್ತೆ. ಆದರೆ ಆ ಸಿ ಜಿ ವರ್ಕ್ಸ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ನನಗೆ ಒಂದು ಶಿವಲಿಂಗದ ಹಾಗೆ ನನಗೆ ಆಕಾರ ಕಾಣ್ತು. ಅದ್ಭುತವಾಗಿದೆ ಟೋಟಲ್ ಟ್ರೈಲರ್ ಸೂಪರ್. ಎರಡನೇ ತಾರೀಕು ಈ ಮೂವಿ ಬರೋಕ್ಕೋಸ್ಕರ ಕಾಯ್ತಾ ಇದ್ದೀವಿ ನಾವು. ಹೀಗೆ ಕಾಂತಾರ ಚಾಪ್ಟರ್ ಒನ್ನು ಇಡೀ ಪ್ರಪಂಚದಾದ್ಯಂತ ಫೇಮಸ್ ಆಗಲಿ, ಎಲ್ಲರ ಮನೆ ಮಾತಾಗಲಿ, ವರ್ಲ್ಡ್ ನಂಬರ್ ಒನ್ ಸಿನಿಮಾ ಆಗಲಿ ಅಂತ ನಾನು ಈ ತಂಡಕ್ಕೆ ಆಶಿಸ್ತೀನಿ. ಇದು ನನ್ನ ಅಭಿಪ್ರಾಯ ಅಷ್ಟೇ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಈ ಪಿಕ್ಚರ್ ನೋಡಿದ್ಮೇಲೆ ನಾವೆಲ್ಲರೂ ಕಾಂತಾರಕ್ಕೆ ಸಪೋರ್ಟ್ ಮಾಡೋಣ. ಆಮೇಲೆ ಈ ಪಿಕ್ಚರ್ ಬಗ್ಗೆ ಒಂದು ರಿವ್ಯೂವನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಟ್ರೈಲರ್ ಮಾತ್ರ ಅದ್ಭುತವಾಗಿದೆ ಫ್ರೆಂಡ್ಸ್. ಯೋಚನೆ ಮಾಡಿ, ಕಾಂತಾರ ಸಿನಿಮಾ ಒಂದು ಮೊದಲನೇ ಸೀನು, ಆ ಮಹಾರಾಜರಿಗೆ ನೆಮ್ಮದಿ ಇಲ್ಲ ಅಂಥೇಳಿ ನೆಮ್ಮದಿ ಹುಡ್ಕೊಂಡು ಹೋಗೋ ಆ ಸೀನು, ಒಂದು ಸಣ್ಣ ಸೀನ್ ಅಲ್ಲಿ ಪಂಜುರ್ಲಿಯನ್ನು ತರುವಂಥ ಒಂದು ಸಣ್ಣ ದಂತಕಥೆ ಹೇಳ್ತಾರಲ್ಲ, ಆ ದಂತಕಥೆಯೇ ಒಂದು ಪಿಕ್ಚರಾಗಿ ಬರ್ತಾಯಿದೆ, ಇನ್ನೊಂದು ಪಾರ್ಟಾಗಿ ಬರ್ತಾಯಿದೆ. ಎಂಥ ಅದ್ಭುತವಾದ ಒಂದು ಕಥೆಯನ್ನು ಒಂದು ಫಿಲ್ಮ್ ಮಾಡಿಬಿಟ್ಟು ಆ ಹೋರಾಟವನ್ನು ಮತ್ತು ಅಲ್ಲಿ ನಡೆಯೋ ಒಂದು ದೈವವನ್ನು ಯಾವ ರೀತಿ ಅವರು ಆ್ಯಕ್ಸೆಪ್ಟ್ ಮಾಡ್ತಾರೆ, ಅದರ ವಿರುದ್ಧ ಯಾವ ರೀತಿ ಹೋರಾಡ್ತಾರೆ ಕೆಲವರು, ಅದನ್ನು ನಂಬಿಕೆ ಇಲ್ದವ್ರಿಗೆ ಏನಾಗುತ್ತೆ ಅನ್ನೋದನ್ನೆಲ್ಲ ಇಲ್ಲಿ ತೋರಿಸಿದ್ದಾರೆ ಚಾಪ್ಟರ್ ಟೂ ಅಲ್ಲಿ. ಟ್ರೈಲರ್ ಅದ್ಭುತವಾಗಿದೆ. ಆ ಪಿಕ್ಚರ್ ನೋಡಿದ್ಮೇಲೆ ನಮಗೆ ಫುಲ್ಲು ನಮಗೆ ಕತೆ ಏನು ಅಂತ ಗೊತ್ತಾಗೋದು. ಎನಿವೇ, ಈ ಟ್ರೈಲರ್ ನೋಡಿದಾಗ ನನಗೇನು ಅನ್ನಿಸ್ತು ಅಂತೇಳಿ ನಾನು ಈ ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ. ಇದು ಕೇವಲ ನನ್ನ ಅಭಿಪ್ರಾಯ ಮಾತ್ರ ಆಗಿರುತ್ತೆ. ಓಕೆ, ಸೊ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದಿದ್ದು?
ಅಪ್ಪಯ್ಯ ಇದೇ ಜಾಗದಲ್ಲಿ ಎಂತಕ್ಕೆ ಮಾಯ ಆದದ್ದು?
ಫ್ರೆಂಡ್ಸ್, ಈ ಕಾಡಲ್ಲಿ ನಾನು ವಾಕ್ ಮಾಡೋತ್ತಿಗೆ ಇಲ್ಲಿಲ್ಲೇ ಕಲ್ಲುಗಳು ಕಾಣುತ್ತಲ್ಲ, ಈ ಒಂದು ಕಲ್ಲು ಮೇಲೆ ಕಾಲಿಡೋಕ್ಕೂ ನನಗೆ ಯೋಚನೆ ಮಾಡ್ತೀನಿ, ಈ ಕಲ್ಲಲ್ಲಿ ಕಾಲಿಟ್ಟರೆ ಇಲ್ಲೊಂದು ದೈವ ಇದೆಯಾ, ಈ ಕಲ್ಲೊಳಗೊಂದು ಯಾವುದಾದ್ರೂ ದೇವರು ಇರಬಹುದಾ, ಇದನ್ನು ಯಾವುದಾದ್ರೂ ಇದಕ್ಕಿಂತ ಮುಂಚೆ ಪೂಜೆ ಮಾಡಿರ್ಬಹುದಾ ಅನ್ನೋ ಭಾವನೆ ಬರುತ್ತೆ. ಈ ರೀತಿ ಭಾವನೆ ಬರೋಕ್ಕೆ ಕಾರಣ ಏನು ಅಂದರೆ ಕಾ ಕಾಂತಾರ ಸಿನಿಮಾ. ಕಾಂತಾರ ಇದು ಬರೀ ಕಾಡಿನ ಕಥೆ ಅಲ್ಲ, ಇಲ್ಲಿ ಒಂದು ನಾಡಿನ ನೋವು ಮತ್ತು ಒಂದು ವರ್ಗದ ಜನರು, ಕೆಳವರ್ಗದ ಜನರು, ಒಂದು ಶ್ರೀಮಂತ ಜನರು, ಬಡ ಜನರು ಹಾಗೂ ಒಂದು ಗ್ರಾಮದ ನಂಬಿಕೆ, ಇವುಗಳೆಲ್ಲ ಸುತ್ತ ಹೆಣೆದಿರುವಂಥ ಒಂದು ಕತೆ.
ನಿಮ್ಮ ರಾಜನಾಗಿ ಬೇಡಿಕೊಳ್ತಿದ್ದೇನೆ, ಈ ದೈವವನ್ನು ನನ್ನ ಮಡಿಲಿಗೆ ಹಾಕಿ. ನಿಮಗೆ ಎಂತ ಬೇಕು ಕೇಳಿ, ಕೊಡ್ತೇನೆ. ಎಲ್ಲ ಉಳ್ಳಾಯ, ನೀವು ಎಂತ ಬೇಕಾದ್ರೆ ಕೇಳಿ, ಆದ್ರೆ ನಮ್ಮ ದೈವ ಪಂಜುರ್ಲಿಯನ್ನು ಮಾತ್ರ ಕೇಳಬೇಡಿ.
ಇದರ ಹಿಂದೆ ಚಾಪ್ಟರ್ ಟೂ ರಿಲೀಸ್ ಆಗಿತ್ತಲ್ಲ, ಅದರಲ್ಲಿ ನಾವು ಇಡೀ ಪ್ರಪಂಚಕ್ಕೆ ತುಳುನಾಡಿನ ದೈವಗಳ ಬಗ್ಗೆ ಗೊತ್ತಾಯಿತು, ಅದೆಷ್ಟು ಪವರ್ಫುಲ್ಲು, ಹೇಗಿದೆ ಅಂತೇಳಿ. ಈ ಗಣದೇವತೆಗಳು ಯಾರು, ಈ ಪಂಜುರ್ಲಿ ಯಾರು, ಗುಳಿಗ ಯಾರು.
ಪಂಜುರ್ಲಿ ದೈವ ಬೇಕಲ್ಲ ನಿನಗೆ?
ನಿನ್ನ ಬಿಟ್ಟು ಬೇರೆ ಎಂತ ಸಹ ಬೇಡ ಪಂಜುರ್ಲಿ.
ಬರ್ತೇನೆ ನಿನ್ನೊಟ್ಟಿಗೆ.
ಈ ಚೌಡಿ, ಆಮೇಲೆ ಕೆಂಚರಾಯ, ಭೂತರಾಯ, ಪಂಜುರ್ಲಿ ಇವುಗಳೆಲ್ಲ ಏನಂದರೆ ಪರಿವಾರ ದೇವತೆಗಳು. ಹೆಡ್ ದೇವಸ್ಥಾನದಲ್ಲಿ ಪರಿವಾರ ದೇವತೆಗಳು. ಇವುಗಳದ್ದು ಕೆಲಸ ಏನು ಅಂದರೆ ಸುತ್ತಮುತ್ತಲು ಕಳ್ತನ ಆಗದೆ ಇದ್ದಂಗೆ, ಯಾವುದೇ ಥರ ತೊಂದರೆ ಬರದೇ ಇದ್ದಂಗೆ ಕಾಯೋದು.